ನಮಸ್ಕಾರ ವೀಕ್ಷಕರೇ, Durga Cooking Channelಗೆ ಸ್ವಾಗತ. ನಾನು ಸುಜಾತ. ಬನ್ನಿ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಬೀನ್ಸ್ ಪಲ್ಯವನ್ನು ತುಂಬಾ ಸುಲಭವಾಗಿ ಸರಳವಾಗಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನು ಇಲ್ಲಿ ಒಂದು ಪಾವು ಕೆ ಜಿ ಬೀನ್ಸನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಈಗ ಒಂದು ಹಂಚಿಗೆ ಬೀನ್ಸ್ ಹಾಕಿ ಹಾಗೂ ಎಣ್ಣೆಯನ್ನು ಹಾಕಿ ನಾವು ಚೆನ್ನಾಗಿ ಹುರಿದುಕೊಳ್ಬೇಕು.
ಈಗ ಬೀನ್ಸು ತುಂಬ ಚೆನ್ನಾಗಿ ಹುರಿದಿದೆ ಮತ್ತು ಕಲರ್ ಸಹ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಈಗ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಮತ್ತು ಟೊಮೆಟೊ ಸಹ ತೊಗೊಂಡಿದ್ದೇನೆ.
ಮೊದಲಿಗೆ ಕಡಾಯಿಯಲ್ಲಿ ಎಣ್ಣೆ ಹಾಕಿ ಈರುಳ್ಳಿಯನ್ನು ನಾವು ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬೆಂದ ನಂತರ ಇದಕ್ಕೇ ನಾವು ಟೊಮೆಟೊ ಹಾಕಿ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಮತ್ತು ಅರಿಶಿನವನ್ನು ಹಾಕೊಳ್ಳೋಣ.
ಮತ್ತು ಖಾರದ ಪುಡಿಯನ್ನು ಸಹ ಹಾಕೊಳ್ಳೋಣ. ನೀವು ಗ್ಯಾಸನ್ನು ಕಡಿಮೆ ಸಿಮ್ನಲ್ಲೇ ಇಟ್ಕೊಳ್ಳಿ, ಏಕೆಂದರೆ ಈ ಉಪ್ಪು ಖಾರ ಹಾಕಿದ ಮೇಲೆ ಸೀದು ಹೋಗಿಬಿಡುತ್ತೆ. ಸೊ ಗ್ಯಾಸನ್ನು ನಾವು ಸಿಮ್ನಲ್ಲೇ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ಒಂದು ಸ್ವಲ್ಪ ನಾವು ಒಂದು ಅರ್ಧ ಟೀ ಸ್ಪೂನ್ದಷ್ಟು ಗರಂ ಮಸಾಲವನ್ನು ಹಾಕೊಳ್ಳೋಣ. ಈಗ ಆಲ್ರೆಡಿ ಹುರಿದಿಟ್ಟಿರುವ ಬೀನ್ಸನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿದ ನಂತರ ಸ್ವಲ್ಪವೇ ಸ್ವಲ್ಪ ನೀರು, ನೋಡಿ ಒಂದು ಎರಡು ಟೇಬಲ್ ಸ್ಪೂನ್ದಷ್ಟು ನೀರನ್ನು ಈ ರೀತಿ ನಾವು ಮೇಲ್ಗಡೆ ಜಸ್ಟ್ ಚಿಮ್ಕಿಸ್ಕೊಳ್ಬೇಕು. ಚಿಮ್ಕಿಸ್ಕೊಂಡು ಸ್ವಲ್ಪ ನಾವು ಕೊಬ್ಬರಿಯನ್ನು ಈ ರೀತಿ ತುರಿದು ಮೇಲ್ಗಡೆ ಹಾಕೊಳ್ಳೋಣ. ನೀವು ಕೊಬ್ಬರಿಯನ್ನು ತುರಿದಾದರೂ ಹಾಕ್ಕೊಳ್ಬಹುದು ಅಥವಾ ರುಬ್ಬಾದರೂ ಹಾಕ್ಕೊಳ್ಬಹುದು. ಒಂದೆರಡು ನಿಮಿಷ ಮುಚ್ಚಿಡೋಣ. ಈಗ ಎರಡು ನಿಮಿಷದ ನಂತರ ಮತ್ತೆ ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನೋಡಿ ತುಂಬಾ ರುಚಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ನಮ್ಮ ಬೀನ್ಸ್ ಪಲ್ಯ ರೆಡಿ ಆಗುತ್ತೆ. ಮೇಲ್ಗಡೆ ಅಲಂಕಾರಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಮ್ಮೆ ನಾವು ಒಂದು ಮಿಕ್ಸ್ ಕೊಟ್ಬಿಟ್ರೆ ಈಗ ಬೀನ್ಸ್ ಪಲ್ಯ ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊಂದು ಸುಲಭವಾಗಿ ಮಾಡ್ಕೊಳ್ಳೋದಂತ. ತುಂಬಾ ನಾವು ಫಟಾಫಟ್ ಅಂತ ಒಂದು ಎರಡು ನಿಮಿಷದಲ್ಲಿ ಈ ಬೀನ್ಸ್ ಪಲ್ಯವನ್ನು ಮಾಡ್ಕೊಳ್ಬಹುದು.
ಈ ನಮ್ಮ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.